ಇಲ್ಲಿವರೆಗೂ ನೇಮಕಾತಿ ಮಾಡೋದಕ್ಕೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಏನೇನು ಮನವಿಯನ್ನ ಕೊಟ್ಟಿದ್ವಿ, ಹೋರಾಟ ಮಾಡಿದ್ವಿ, ಅದೆಲ್ಲವೂ ಕೂಡ ಆಗೋಗಿದೆ. ಹೋರಾಟ ಇನ್ನು ಮುಂದೆ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ತೋರಿಸುವ ಸಮಯ ಬಂದಿದೆ. ಯಾಕೆ ಅಂತಂದ್ರೆ ಪದೇ ಪದೇ ನಾವು ಶಾಂತಿಯಿಂದ ಮನವಿ ಮಾಡ್ಕೊಳ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳೇ ಅಂತ ಗೌರವ ಕೊಡ್ತೀವಿ ಅಂತಂದ್ರೆ ಆ ಗೌರವವನ್ನ ಉಳಿಸಿಕೊಳ್ಳುವಂತ ಒಂದು ಅರ್ಹತೆ ಅವರಲ್ಲೂ ಕೂಡ ಇರಬೇಕು. ಶಿಕ್ಷಣ ಸಚಿವರು, ಗೃಹ ಮಂತ್ರಿ ಗೃಹ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಮೂರು ಜನ ರಾಜ್ಯದ ಲಕ್ಷಾಂತರ ಜನ ಯುವ ಜನತೆಗೆ ಪದೇ ಪದೇ ಸುಳ್ಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ನೇಮಕಾತಿ ಮಾಡಲೇಬೇಕು ಅಂತ ಮನಸ್ಸು ಮಾಡಿದ್ರೆ ಅದು ಸರ್ಕಾರಕ್ಕೆ ದೊಡ್ಡ ವಿಷಯನೇ ಅಲ್ಲ. ಈ ರಿಸರ್ವೇಶನ್ ಕೇಸು ಬೇರೆ ಬೇರೆ ಯಾವುದು ಸಮಸ್ಯೆ ಅಲ್ಲ, ಆರಾಮಾಗಿ ಮಾಡ್ಬೋದು. ಬಟ್ ಅವರಲ್ಲಿ ಆ ಇಚ್ಛಾಶಕ್ತಿಯ ಕೊರತೆ ಇದೆ. ಕಾರಣ ಅವರು ಯುವ ಶಕ್ತಿಯನ್ನ ತುಂಬಾ ಲಘುವಾಗಿ ಪರಿಗಣಿಸಿದ್ದಾರೆ ಅಂಡ್ ಹೋರಾಟ ಅನ್ನಂತೂ ಅವರು ಲೆಕ್ಕಕ್ಕೆ ತಗೊಳ್ತಿಲ್ಲ. ಸೊ ಅದಕ್ಕೆ ಶಾಂತಿಯಿಂದ ಮನವಿ ಮಾಡಿಕೊಂಡು ಅವ್ರ ಹತ್ರ ಹೋಗಿ ಬೇಡ್ಕೊಂಡು ಕೇಳ್ಕೊಳ್ಳೋದ್ರಿಂದ ಬರೋದೇನಿಲ್ಲ. ಈಗ ಇನ್ನೊಂದು ಧಾರವಾಡದಲ್ಲಿ ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಕರೆ ಕೊಡಲಾಗಿದೆ. ಸೊ ಹಾಗಾದ್ರೆ ಇಪ್ಪತ್ತೈದನೇ ತಾರೀಕಿನ ಹೋರಾಟದಲ್ಲಿ ಪ್ರಮುಖವಾದ ಧ್ಯೇಯ ಏನಾಗಿರ್ಬೇಕು ಅಂದ್ರೆ ಶಾಂತಿ ಅನ್ನೋದಂತೂ ಅಲ್ವೇ ಅಲ್ಲ. ಅದೇನಾದ್ರೂ ಆಗ್ಲಿ ಪರವಾಗಿಲ್ಲ ಅನ್ನೋ ಮನಸ್ಥಿತಿಯಲ್ಲೇ ನಾವು ಹೋರಾಟಕ್ಕೆ ಇಳಿಬೇಕು. ಯಾಕೆ ಅಂತಂದ್ರೆ ನೋಡಿ, ಅಲ್ಲಿನ ಹುಬ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಸರ್ ಅವ್ರಿಗೂ ಕೂಡ ನಾವು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿವರೆಗೂ ಇಷ್ಟೆಲ್ಲ ಹೋರಾಟ ಮಾಡಿ ಇಷ್ಟೆಲ್ಲ ಮನವಿ ಮಾಡಿಕೊಟ್ರು, ಯಾಕೆ ಸರ್ಕಾರ ಯುವ ಜನತೆಯ ನೋವಿಗೆ ಸ್ಪಂದಿಸ್ತಿಲ್ಲ? ಅಂಡ್ ಈ ಹಿಂದೆ ಕೂಡ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಸೇರಿ ಒಂದು ಕಾರ್ಯಾಗಾರ ಮಾಡ್ತಾರೆ, ಅದರಲ್ಲಿ ಹಲವಾರು ಉಪದೇಶಗಳನ್ನು ಕೊಡ್ತಾರೆ. ಬರೀ ಉಪದೇಶ ತೆಗೆದುಕೊಂಡು ನಾವು ಊಟ ಮಾಡೋಕ್ಕಾಗತ್ತಾ? ಪ್ರತಿಯೊಬ್ಬರಿಗೂ ಕೂಡ ನೌಕರಿಯ ಅವಶ್ಯಕತೆ ಇದೆ. ಈಗ ಹೊಟ್ಟೆ ತುಂಬಿದವನು ಒಂದು ಒಳ್ಳೆ ಹುದ್ದೆಯಲ್ಲಿ ಇದ್ದವನು ಏನಾದ್ರೂ ಹೇಳ್ಬೋದು ನಾಲ್ಕು ಜನರಿಗೆ, ಬಟ್ ಆ ನೋವು ಅನುಭವಿಸ್ತಾ ಇರೋನ್ ಯಾರಿಗೆ ಹೇಳ್ಬೇಕು? ಇಲ್ಲಿವರೆಗೂ ನಮ್ಮ ಆಸ್ಪಿರೆಂಟ್ಸ್ಗಳು ಹಲವಾರು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅವ್ರ ಆ ಪ್ರಾಣಗಳಿಗೆ ಬೆಲೆ ಕೊಡೋರು ಯಾರು? ಅವ್ರ ತಂದೆ ತಾಯಿಗಳ ನೋವನ್ನ, ಅವರ ಒಂದು ಮನೆಯ ಕಷ್ಟವನ್ನು ಭರಿಸೋರು ಯಾರು? ಸರ್ಕಾರಕ್ಕೆ ಹಾಗಾದ್ರೆ ಮತ ಹಾಕಿರೋದೇ ತಪ್ಪಾ? ಎಷ್ಟು ಅಂತ ಬೇಡ್ಕೊಳ್ಳೋದು, ನ್ಯಾಯಯುತವಾಗಿ ಕೇಳ್ಕೊಳ್ಳೋದು, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಅದೇ ವೇಯಲ್ಲಿ ಹೋಗಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಹೋರಾಟ ಮಾಡಿದ್ರು ಆಸ್ಪಿರೆಂಟ್ಸ್. ಹಾಗಾದ್ರೆ ಅವತ್ತಲ್ಲಿ ಸೇರಿದಂತ ಧಾರವಾಡದಲ್ಲಿ ಆದಂತ ಹೋರಾಟಕ್ಕೆ ಯಾವ ಬೆಲೆ ಕೊಟ್ಟು ಈ ಸರ್ಕಾರ? ಸಿ ಎಂ ಅವ್ರನ್ನ ಭೇಟಿ ಮಾಡಿ ಮಾತಾಡಿದಂತ ವಿದ್ಯಾರ್ಥಿ ನಾಯಕರಿಗೆ ಏನು ಗೌರವವನ್ನ ಕೊಡ್ತು? ಅವರ ಮಾತಿಗೆ ಏನು ಕಿಂಚಿತ್ತಾದ್ರೂ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ ಯಾಕೆ ಬೇಕು ಮನವಿಯನ್ನ ಮಾಡ್ಕೊಳ್ಳೋದು, ಆ ನಯವಾಗಿ ಕೇಳ್ಕೊಳ್ಳೋದು, ಮಾನ್ಯರೇ ಅನ್ನುವಂಥದ್ದು? ಮಾನ್ಯರೇ ಅನ್ನೋ ಪದಕ್ಕೆ ಇವರು ವ್ಯಾಲ್ಯೂವನ್ನ ಕಳೆದು ಬಿಟ್ಟಿದ್ದಾರೆ. ಸೊ ಇನ್ನು ಮುಂದೆ ಈ ಗೌರವಯುತವಾಗೆಲ್ಲ ಆಗಲ್ಲ. ಯಾಕೆ ಅಂತಂದ್ರೆ ಇದೇ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರೋ ಸ್ಥಿತಿ ಬೇರೆ ರಾಜ್ಯನೋ ಬೇರೆ ದೇಶದಲ್ಲಿ ಆಗಿದ್ರೆ ಇಷ್ಟೊತ್ತಿಗೆ ಬೇರೆ ಕತೆ ಆಗಿರೋದು. ಮಾತಾಡಿದ್ರೆ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡುವಂತ ಇವರ ಹೈಕಮಾಂಡ್ನ ಯುವ ನಾಯಕ ಯಾಕೆ ಇವತ್ತು ನಮ್ಮ ರಾಜ್ಯದ ನಿರುದ್ಯೋಗ ಸೃಷ್ಟಿ ಮಾಡ್ತಾ ಇರುವಂತ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ? ಮಾತೆದ್ರೆ ನಿರುದ್ಯೋಗ, ಯುವಜನತೆಗೆ ಉದ್ಯೋಗ ಕೊಡಿ ಅಂತ ಕೇಂದ್ರ ಸರ್ಕಾರದ ಕಡೆ ತೋರಿಸುವಂತವ್ರು ಇಲ್ಲಿ ರಾಜ್ಯ ಸರ್ಕಾರದ ಖಾಲಿ ಹುದ್ದೆಗಳನ್ನು ಯಾರು ಭರ್ತಿ ಮಾಡ್ಕೊಳ್ತಾರೆ?
ಮೀಸಲಾತಿ ಕೇಸು ಅವೇನೂ ಅಲ್ಲ. ಮನಸ್ಸು ಮಾಡಿದ್ರೆ ನಾಳೆನೇ ಕೋರ್ಟ್ ಹಿಯರಿಂಗ್ ಮಾಡಿಸಿ ಅದನ್ನ ಆರ್ಡರ್ ತಗೊಳ್ಬೋದು. ಅಷ್ಟು ಕೆಪಾಸಿಟಿ ಇರುತ್ತೆ ಸರ್ಕಾರಕ್ಕೆ. ಏನು ಅಷ್ಟೊಂದು ಕೆಪಾಸಿಟಿ ಇಲ್ಲದೆ ಇಲ್ಲದೆ ಇರುವಂತ ನಾಯಕರಿದ್ದಾರಾ ಅಥವಾ ಸರ್ಕಾರ ಇದೆಯಾ? ತಮ್ದಾದ್ರೆ ತಮ್ಮ ಎಲೆಕ್ಷನು, ತಮ್ದೇನೋ ಇಶ್ಯೂ ಇದ್ರೆ ಎಷ್ಟು ಬೇಗ ರಾತ್ರಿ ರಾತ್ರಿ ಹೈಕಮಾಂಡ್ ಹತ್ರ ಹೋಗ್ತಾರೆ, ದೆಹಲಿಗೆ ಹೋಗಿ ವಿಶೇಷ ವಿಮಾನದಲ್ಲಿ ಹೋಗ್ಬಿಡ್ತಾರೆ. ಇವರಿಗೆ ಯಾವ ಮನವಿ ಏನೂ ಕೂಡ ಕೊಡುವಂತ ಅವಶ್ಯಕತೆ ಇಲ್ಲ. ಬರೋ ಹಾಗಿದ್ರೆ ಹೋರಾಟದ ಜಾಗಕ್ಕೆ ಇವ್ರು ಬರಲಿ, ಇವರು ಸಚಿವರು ಅಲ್ಲಿ ಒಂದು ರೈಟಿಂಗ್ ಅಲ್ಲಿ ಬರ್ಕೊಡ್ಲಿ, ಇಷ್ಟು ದಿನದಲ್ಲೇ ನಾವು ನೇಮಕಾತಿ ಶುರು ಮಾಡ್ತೀವಿ, ಅದು ಮುಗಿದ ಮೇಲೆ ನೀವು ಆ ಡೆಡ್ ಲೈನ್ ಆದ್ಮೇಲೆ ನೀವು ಏನಾದ್ರೂ ಮಾಡ್ಬೋದು ಅಂತ ಒಂದು ಬರ್ಕೊಟ್ರೆ ಅಲ್ಲಿಂದ ಆ ಜಾಗದಿಂದ ಎದ್ದು ಬರುವಂಥದ್ದು. ಇಲ್ಲ ಅಂದ್ರೆ ಬೇಡ. ಏನೀಗ ಇಪ್ಪತ್ತೈದನೇ ತಾರೀಕು ಹೋರಾಟ ಕರೆ ಕೊಡಲಾಗಿದೆ ಧಾರವಾಡದಲ್ಲಿ, ಏನು ಅದು ಹೆಂಗ್ ಹತ್ತಿಕ್ತಾರೆ ಹೋರಾಟ, ಅದೇನು ಮಾಡ್ತಾರೆ ಎಲ್ಲವನ್ನ ಕೂಡ ನೋಡ್ಬೇಕಾಗತ್ತೆ. ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಆಸ್ಪಿರೆಂಟ್ಸ್ಗಳ ದಂಡಲ್ಲಿಗೆ ಬರಬೇಕು. ಯಾಕೆ ಅಂತಂದ್ರೆ ಇದು ಪದೇ ಪದೇ ನಾವು ಒಂದು ಹೋರಾಟ ಒಂದು ಹೋರಾಟ ಅನ್ಕೊಂಡು ಸುಮ್ಮನೆ ಮಾಡ್ತೀವಿ, ಒಂದ್ ಸಾವಿರ ಜನ ಎರಡ್ ಸಾವಿರ ಜನ ಅಲ್ಲ. ಈ ಬಾರಿ ಸೇರುವಂತ ಜನಸಂಖ್ಯೆ, ಈ ಬಾರಿ ಸೇರುವಂತ ಅಲ್ಲಿನ ವಿದ್ಯಾರ್ಥಿ ಸಮೂಹ ನೋಡಿ ಇಡೀ ದೇಶ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು. ಇಲ್ಲ ಅಂತಂದ್ರೆ ಈ ಸರ್ಕಾರಕ್ಕೆ ಬುದ್ಧಿ ಬರಲ್ಲ. ತುಂಬಾ ಅಂದ್ರೆ ತುಂಬಾ ಲಘುವಾಗಿ ಪರಿಗಣನೆ ಪರಿಗಣಿಸ್ಬಿಟ್ಟಿದ್ದಾರೆ ಸ್ಟೂಡೆಂಟ್ಸ್ ಪವರ್ ಅಂದ್ರೆ. ಎಷ್ಟು ಬಾರಿ ಮನವಿ ಕೊಡ್ತಾರೆ ಹೇಳಿ, ಎಷ್ಟು ಬಾರಿ ಹೋಗಿ ಸರ್ಕಾರದ ಹತ್ರ ಕೇಳ್ಕೊಳ್ತಾರೆ, ಸಚಿವರ ಹತ್ರ ಕೇಳ್ತಾರೆ. ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದಾರೆ ಓಕೆ, ಬಟ್ ನೇಮಕಾತಿ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಹೇಳ್ತಾ ಇದ್ವಿ ನಾವು. ಖಾಲಿನೇ ಇರ್ಲಿಲ್ಲ ಅಂದ್ರೆ ಯಾಕೆ ಕೇಳಕ್ ಹೋಗ್ತಿದ್ರು? ಎಲ್ರು ಸುಮ್ನಿರ್ತಿದ್ರು. ಹಿಂದಿನ ಸರ್ಕಾರ ಮಾಡಿದ್ ಹೇಳ್ತಾರೆ, ಮುಂದಿನ ಸರ್ಕಾರ ಮಾಡೋದು ನೀವು ಮಾಡೋದನ್ನ ಹೇಳ್ಬೇಕೀಗ. ಪದೇ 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 ಇದನ್ನ ಕೇಳಿ ಸಾಕಾಗಿ ಹೋಗಿದೆ. ಹೋರಾಟದ ರೂಪುರೇಷೆ ಹೆಂಗಿರ್ಬೇಕು ಅನ್ನುವಂಥದ್ದು ಎಲ್ಲಾ ಆಸ್ಪಿರೆಂಟ್ಸ್ಗಳ ಸೇರಿ ಚರ್ಚೆ ಮಾಡಿ ಒಂದು ನಿರ್ಧಾರವನ್ನ ಮಾಡುವಂಥದ್ದು. ಅಂಡ್ ಇನ್ನೊಂದು ವಿಷಯ, ತುಂಬಾ ಜನ ಆಲ್ರೆಡಿ ತಾಳ್ಮೆ ಕಟ್ಟೆಯನ್ನು ಕಳ್ ಮೀರಿ ಹೋಗ್ಬಿಟ್ಟಿದ್ದಾರೆ. ತಾಳ್ಮೆ ಕಟ್ಟೆ ಒಡೆದು ಹೋಗಿದೆ ಈಗ ವಿದ್ಯಾರ್ಥಿಗಳ ಹತ್ರ. ಯಾಕೆ ಅಂತಂದ್ರೆ ಇಷ್ಟು ದಿನ ಇತ್ತು ಕೋರ್ಟಲ್ಲಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ ಸರ್ಕಾರ, ಅರ್ಜಿ ಹಾಕೊಂಡಿದ್ದಾರೆ ಅನ್ನೋ ಒಂದು ಭರವಸೆಯಲ್ಲಿ ಇದ್ವಿ. ಆದ್ರೆ ಕೋರ್ಟಲ್ಲಿ ಇವ್ರು ಮಾಡ್ತಾ ಇರೋದು ನಾಟಕ ಅಂತ ನಿನ್ನೆ ಹಿಯರಿಂಗ್ ಆದ್ಮೇಲೆ ಗೊತ್ತಾಗ್ತಾ ಇದೆ. ಅಡ್ವೊಕೇಟ್ ಜನರಲ್ ಅಟೆಂಡ್ ಆಗಲ್ಲ ಅಂತಂದ್ರೆ ಮತ್ತೆ ಯಾಕೆ ಇವ್ರಿಗೆ ಅಲ್ಲಿ ಕೋರ್ಟ್ ಕೇಸ್ ಹಾಕೊಂಡಿರೋದು ಏನಕ್ಕೆ? ಅವಕಾಶ ಕೊಡಿಸ್ತೀವಿ ಅಂತ ತಾನೆ, ಅವಕಾಶನೇ ಇಲ್ಲ, ಇವರೇ ಹೋಗಲ್ಲ, ಅಟೆಂಡ್ ಆಗಲ್ಲ ಉದ್ದೇಶಪೂರ್ವಕವಾಗಿ ಅಂತಂದ್ರೆ ಯಾವ ರೀತಿಯಾದಂತ ಕೆಲಸ ಇವ್ರು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಇನ್ನು ಮುಂದೆ ಕಾಯುವಂತದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಅಂಡ್ ಅದೊಂದೇ ಅಲ್ಲ, ಅವತ್ತಿನ ರೈತಪರ ಸಂಘಟನೆಗಳು ಏನು ಈ ಹಿಂದೆ ಹೋರಾಟ ಮಾಡಿ ಅವರ ತಮ್ಮ ಬೆಂಬಲ ಬೆಲೆಯನ್ನು ಪಡ್ಕೊಂಡ್ರು, ಅದೇ ರೀತಿ ರೈತ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ಕೊಡಬೇಕು. ಅಂಡ್ ಎಲ್ಲ ಆಸ್ಪಿರೆಂಟ್ಸ್ಗಳ ಪೋಷಕರು ಏನು ಧಾರವಾಡ ಜಿಲ್ಲೆ ಸುತ್ತಮುತ್ತ ಬೇರೆ ಬೇರೆ ಹಳ್ಳಿಗಳಲ್ಲಿ ಇದ್ದಾರೆ, ಎಲ್ಲರೂ ಕೂಡ ಹೋರಾಟಕ್ಕೆ ಬರಬೇಕು. ಅದೆಷ್ಟು ಜನರಂತ ಇವರು ಕಂಟ್ರೋಲ್ ಮಾಡ್ತಾರೆ ನೋಡ್ಬೇಕು ಅದನ್ನ. ಇದು ಕೊನೆಯ ಕೊನೆಯ ಎಚ್ಚರಿಕೆ. ಮತ್ತೆ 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 ಯಾವ ಹೋರಾಟಗಳು ಮಾಡೋ ಅವಶ್ಯಕತೆ ಇಲ್ಲ. ಇದೊಂದು ಹೋರಾಟ ಆದ ಮರುದಿನವೇ ನೇಮಕಾತಿಗಳನ್ನು ಶುರು ಮಾಡುವಂತ ಕೆಲಸ ಮಾಡ್ಬೇಕು ಸರ್ಕಾರ. ಎಷ್ಟು ದಿನ ಅಂತ ಬರೀ ನಾವು ಟ್ವಿಟರಲ್ಲಿ ಟ್ವೀಟ್ ಮಾಡೋದು, ಯೂಟ್ಯೂಬಲ್ಲಿ ವಿಡಿಯೋಸ್ಗಳು ಹಾಕಿ ಹೇಳೋದು, ಟೆಲಿಗ್ರಾಮಲ್ಲಿ ಮನವಿಗಳನ್ನು ಬರೆಯೋದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಹೋರಾಡುವಂಥ ಸಮಯ ಬಂದಿದೆ. ನೋಡಿ, ಮತ್ತೆ ಮತ್ತೆ ಈ ಅವಕಾಶಗಳು ಸಿಗಲ್ಲ, ಇದು ಕೊನೆಯ ಅವಕಾಶ ಅನ್ಕೊಂಬಿಡಿ ಎಲ್ಲರೂ ಕೂಡ. ಎಷ್ಟು ದಿನ ಅಂತ ನಾವು ನೇಮಕಾತಿ ನೇಮಕಾತಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು. ಆಲ್ರೆಡಿ ಕೆಲವರಿಗೆ ಪಾಪ ಏಜ್ ಲಿಮಿಟ್ ಮುಗಿದು ಹೋಗಿಬಿಟ್ಟಿದೆ. ಇನ್ನೇನು ಇನ್ನೊಂದು ಸ್ವಲ್ಪ ದಿನ, ಇದೊಂದು ವರ್ಷ ಇವರು ಹಿಂಗೆ ಕಳೆದ್ರು ಅಂದ್ರೆ ಕಂಪ್ಲೀಟ್ ಆಗಿ ಭರವಸೆಯನ್ನು ಕಳ್ಕೊಳ್ತಾರೆ. ಆ್ಯಂಡ್ ಕೆಲವರು ಶಿಕ್ಷಕರ ನೇಮಕಾತಿಗೆ ಹೋಗ್ತಾ ಇರುವಂಥವ್ರು, ಪೊಲೀಸ್ ಇಲಾಖೆ ಹುದ್ದೆಗಳದ್ದು ತುಂಬಾ ಕಷ್ಟ ಇದೆ. Especially P S I aspirants ಅಂತೂ, P C P S I aspirants ಧಾರವಾಡದಲ್ಲಿ ತುಂಬಾ ಆಕ್ರೋಶ ಭರಿತರಾಗಿದ್ದಾರೆ. ಸಾಕಾಗಿ ಹೋಗಿದೆ ಅವ್ರಿಗೂ ಪಾಪ. ಅಲ್ಲಿಂದ ಬೆಂಗಳೂರಿಗೆ ಬರ್ತಾರೆ ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್ಗೋಸ್ಕರ, ಎಲ್ಲೆಲ್ಲೋ ಮಲ್ಕೊಂಡು ಬಂದು ಗೃಹ ಮಂತ್ರಿಗಳ ಮನೆಗೆ ಬಂದು ಹೋರಾಟ ಮಾಡಿದ್ರೆ ಅಲ್ಲಿ ಅವ್ರನ್ನ ಬಂಧಿಸಿ ಕಳಿಸುವಂತ ಕೆಲಸ ಆಗುತ್ತೆ. ಇದೆಲ್ಲ ನೋಡಿ ನೋಡಿ ಈ ವ್ಯವಸ್ಥೆ ವಿರುದ್ಧ ಕಂಪ್ಲೀಟ್ ಆಗಿ ಯುವ ಜನತೆ ಆಕ್ರೋಶಭರಿತರಾಗಿ ತಿರುಗು ಬೀಳುವಂತ ಸಮಯ ಬಂದಿದೆ. ಸರ್ಕಾರಕ್ಕೆ ಇದು ಎಚ್ಚರಿಕೆಯ ಗಂಟೆ. ಇದನ್ನ ಅರ್ಥಕೊಂಡು ಅವ್ರು ಏನಾದ್ರೂ ಮಾಡಿದ್ರೆ ಅವ್ರಿಗೂ ಕೂಡ ಉಳಿಗಾಲವಿದೆ, ಸರ್ಕಾರಕ್ಕೂ ಕೂಡ ಒಳ್ಳೆ ಹೆಸರಿದೆ. ಇಲ್ಲ ಅಂದ್ರೆ ಇನ್ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಒಂದೇ ಒಂದು ಮತ ಕೂಡ ನಮ್ಮ ರಾಜ್ಯದ ಯುವ ಜನತೆ ಹಾಕಲ್ಲ, ಅಂಡ್ ಅವರ ಪೋಷಕರು ಕೂಡ ಹಾಕಲ್ಲ. ಇದಂತೂ ಸಾಮೂಹಿಕ ಪ್ರತಿಜ್ಞೆ ಮಾಡ್ತಾರೆ ಎಲ್ಲರೂ ಕೂಡ ಅವತ್ತು ಹೋರಾಟದ ದಿನ. ಆ ರೀತಿಯಾದಂಥ ಘಟನೆ ನಡೆದೇ ನಡೆಯುತ್ತೆ, ಸರ್ಕಾರಕ್ಕೆ ದೊಡ್ಡ ಮುಜುಗರ ಉಂಟಾಗುತ್ತೆ. ಬರೀ ನಾವು ಈ ಹೋರಾಟ ಮಾಡೋರು ಹತ್ತಿಕ್ತೀವಿ, ಅದನ್ನ ಮಾಡೋರ್ನ ಬಂಧಿಸ್ತೀವಿ ಅಂತಂದ್ರೆ ಆಗಲ್ಲ. ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಸರಿ ಮಾಡ್ಕೊಳ್ಳೋ ತಾಕತ್ತಿದ್ರೆ ಸರಿ ಮಾಡ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಸುಮ್ಮನಿರ್ಬೇಕು, ಹೋರಾಟಕ್ಕೆ ಅವಕಾಶ ಕೊಡ್ಬೇಕು. ಅದನ್ನ ನಿಲ್ಲಿಸುವಂಥದ್ದು, ಪೊಲೀಸ್ ಕಮಿಷನರ್ ಮೂಲಕ ಅಲ್ಲಿ ಅವಕಾಶ ಕೊಡಿಸದೇ ಇರುವಂಥದ್ದು, ಸುಖ ಸುಮ್ಮನೆ ನೂರಾರು ಪ್ರಶ್ನೆಗಳನ್ನ ಕೇಳುವಂಥದ್ದು, ಎಲ್ಲಿಂದ ಬರ್ತಾರೆ, ಎಷ್ಟು ಜನ ಬರ್ತಾರೆ, ನಾವು ಬೇರೆ ಬಾಂಗ್ಲಾದೇಶದಿಂದ ಬಂದು ಇಲ್ಲಿದ್ದೀವಾ, ಇಲ್ಲೇ ತಾನೇ ಕರ್ನಾಟಕದಲ್ಲಿರೋದು, ಬೇರೆ ದೇಶದವರ ನಾವು, ಬೇರೆ ದೇಶದಲ್ಲಿರೋರಿಗೆ ಮನೆಗಳು ಕಟ್ಸ್ಕೊಡ್ತಾ ಇದ್ದೀರಾ, ಇರೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀರಾ. ಯಾಕೆ ನಮ್ಮ ದೇಶದ ಯುವ ಜನತೆಗೆ ನಮ್ಮಲ್ಲಿರುವಂಥ ನಮ್ಮ ರಾಜ್ಯದ ಉದ್ಯೋಗಕ್ಕಾಗಿ ನಾವು ಹೋರಾಡುವಂಥ ಹಕ್ಕಿಲ್ವಾ? ಇದನ್ನ ನಾವು ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಮಾಡುವಂಥ ಸಮಯ ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಬೆಂಬಲಿಸಿ. ಇಲ್ಲಿ ಯಾವುದೇ ಒಂದು ವೈಮನಸ್ಸು ಯಾವುದು ಬೇಡ, ಎಲ್ಲರಿಗೂ ಬೇಕಿರುವಂಥದ್ದು ಒಂದೇ, ನೇಮಕಾತಿಗಳು ಆಗಬೇಕು. ಸೊ ಆ ಬೇಡಿಕೆಗೆ ನಾವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳ್ತಾ ಧನ್ಯವಾದ.